Thank you so much. ಎಲ್ರಿಗೂ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ.
ಕೇಳಿಸ್ತಾ ಇದೆ ಸರ್, ಕೇಳಿಸ್ತಾ ಇದೆ ಸರ್.
ಓಕೆ, ಸೊ ಅರ್ಧ ಗಂಟೆ ಇದೆ ನನಗೆ, ಆಮೇಲೆ 10 ನಿಮಿಷ ಸತೀಶ್ ಪ್ರಭುನೇ.
ತೊಂದರೆ ಇಲ್ಲ, ತೊಂದರೆ ಇಲ್ಲ. You can go up to 45 minutes, sir. Over to you.
ಅಲ್ಲ, 8 ಗಂಟೆಗೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇರ್ಬೇಕಂತಲ್ಲ,
<laughs> Okay.
ಜನ ಇದನ್ನ ಇಟ್ಕೊಂಡು ಅದನ್ನ ನೋಡ್ತಾರೆ ಅಷ್ಟೇ. So I will stick to my time.
Yeah.
ನಾವು ಪ್ರಾಮಿಸ್ ಮಾಡಿದಂಗೆ ಹಾಫ್ ಅನ್ ಅವರ್ ಮುಗಿಸೋಣ ಅದನ್ನ.
Yes sir.
ಉಪಪ್ರಜ್ಞೆ ಮನಸ್ಸನ್ನು ಹೇಗೆ ಪ್ರೋಗ್ರಾಮ್ ಮಾಡ್ಬೇಕು ಅಂದ್ರೆ, ನಾವು ಹೇಳಿದಾಗ ನಮ್ಮ ಉಪಪ್ರಜ್ಞೆ ಬೇಕಾದ ರೀತಿಯಲ್ಲಿ ನಮಗೆ ಕೆಲಸ ಮಾಡ್ಬೇಕು. ಕೆಲಸ ಏನಾಗ್ತಂದ್ರೆ ರಾಂಗ್ ಪ್ರೋಗ್ರಾಮ್, ವೈರಸ್ ಅಂದ್ರೆ ರಾಂಗ್ ಪ್ರೋಗ್ರಾಮ್. ಮನಸ್ಸಿನೊಳಗೆ ವೈರಸ್ ಇರ್ಲಿಕ್ಕೆ ಸಾಧ್ಯ ಇದೆ, ಆ ವೈರಸ್ ಇಲ್ಲದ ಹಾಗೆ ಮಾಡ್ಬೇಕು ನಾವು. ಅದಕ್ಕಾಗಿ ಏನೆಲ್ಲ ಮಾಡ್ಬೇಕು? ಉಪಪ್ರಜ್ಞೆ ಅಂದ್ರೆ ಏನು, ಮನಸ್ಸಂದ್ರೆ ಏನು, ಎಲ್ಲಿಂದ ಬರ್ತದೆ, ಯಾರು ಅದನ್ನು ಪ್ರೋಗ್ರಾಮ್ ಮಾಡಿ ಇಟ್ಟಿದ್ದಾರೆ, ಯಾಕೆ ಹಾಳಾಗಿದೆ ಅದು, ಅದು ಹ್ಯಾಂಗ್ ಸರಿ ಮಾಡೋದು, ಅದನ್ನೆಲ್ಲ ಈ ಅರ್ಧ ಗಂಟೆಯಲ್ಲಿ ಡಿಸ್ಕಸ್ ಮಾಡೋಣ. ಸೊ ನಮ್ದು 10% ಮಾತ್ರ ಮೇಲಿರುವುದು, 90% ಇರೋದು ಸಬ್ ಕಾನ್ಶಿಯಸ್ ಮೈಂಡ್ ಅಂದ್ರೆ ಉಪಪ್ರಜ್ಞೆ. ಕಾನ್ಶಿಯಸ್ ಮೈಂಡ್ ಅದು ಸ್ವಂತ, ಅದಕ್ಕೆ ಸ್ವತಂತ್ರ ಇಲ್ಲ. ಅದು ಮಾಡೋದೆಲ್ಲ ನಮ್ಮ ಉಪಪ್ರಜ್ಞೆ ಏನ್ ಹೇಳ್ಕೊಡುತ್ತೆ ಅದನ್ನ. ಕಾನ್ಶಿಯಸ್ ಮೈಂಡ್ ಬರೀ ಒಂದು ಸೇವಕ, ಅದರ ರಿಯಲ್ ಮಾಸ್ಟರ್ ಇರೋದು ಒಳಗೆ. ಐಸ್ಬರ್ಗ್ ಅಲ್ಲಿ 10% ಮಾತ್ರ ಮೇಲೆ ಕಾಣೋದು, 90% ಕೆಳಗಿದೆ ನೀರಿಂದ. ಹಾಗಾಗಿ ಕೆಳಗಿನ ಪಾರ್ಟ್ ಸರಿ ಇಲ್ಲ ಅಂದ್ರೆ, ಅಂದ್ರೆ ಉಪಪ್ರಜ್ಞೆ ಸರಿ ಇಲ್ಲ ಅಂದ್ರೆ, ಮಾಸ್ಟರೇ ತಪ್ಪು ಮಾಡಿದವನು, ಅವನು ಕೊಡೋ ಆರ್ಡರ್ ಕೂಡ ತಪ್ಪಾಗಿರ್ತದೆ. ಅವನ್ ಕೊಡೋ ತಪ್ಪು ಆರ್ಡರ್ ಇಂದ ನಾವು ಕಾನ್ಶಿಯಸ್ ಮೈಂಡ್ ಅಲ್ಲಿ ಅದನ್ನು ಆಚರಣೆಗೆ ತಂದು ನಮ್ಮ ಬಿಹೇವಿಯರ್ ಹಾಳಾಗ್ತದೆ. ನಮ್ಮ ಬಿಹೇವಿಯರ್ ಹಾಳಾದ್ರೆ ನಮ್ಮ ಜೀವನ ಹಾಳಾಗ್ತದೆ. ಹಾಗಾಗಿ ಅದರ ಇಂಪಾರ್ಟೆನ್ಸ್ ಅನ್ನು ನಾವು ಕಂಡ್ಕೊಳ್ಬೇಕು, ವೈರಸ್ ಅನ್ನ ನಿವಾರಣೆ ಮಾಡ್ಬೇಕು. ಹಾಗಿದ್ರೆ ಕರೆಕ್ಟ್ ಆರ್ಡರ್ಸ್ ನಮ್ಗೆ ಸಿಗುತ್ತವೆ, ಕರೆಕ್ಟ್ ಆಜ್ಞೆಗಳು ನಮ್ಗೆ ಸಿಗ್ತವೆ. ಕಾನ್ಶಿಯಸ್ ಮೈಂಡ್ ನಮ್ಮಲ್ಲಿ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ನಮ್ಮನ್ನ ಹೆಲ್ಪ್ ಮಾಡ್ತವೆ. ನೋಡೋಣ, 10 ಸೆಕೆಂಡ್ಗಳಲ್ಲಿ ಯಾರಾದ್ರು ಚಿತ್ರ ಮಾಡಿ ಹೇಳಿದಂಗೆ 10 ಸೆಕೆಂಡ್ ಬೇಕಾದ್ರೆ ನೀವು ಪೆನ್ ಪೆನ್ಸಿಲ್ ಇಲ್ಲ ಅಂದ್ರೆ ಆಯ್ತು ಬೇಡ, ಕೈಯಲ್ಲಿ ಒಂದು ಬರೆದು ಹಾಕಿ, ಪೆನ್ ಹುಡುಕ್ಲಿ ಹೋಗಬೇಡಿ, ಅಂದ್ರೆ 10 ಸೆಕೆಂಡ್ ಇರೋದು. ಯೋಚನೆ ಮಾಡಿ, 10 ಸೆಕೆಂಡ್ ನಲ್ಲಿ ಒಂದು ಚಿತ್ರ ಬಿಡಿಸಿದ್ದೀನಿ ಅಂತ ಕೈಯಲ್ಲಿ ಮಾಡಿ. ಯಾಕಂದ್ರೆ ನಾನು ನೀವು ಮಾಡಿದ ನೋಡ್ಲಿಕ್ಕೆ ಆಗುದಿಲ್ಲ, ನೀವು ಮಾಡಿದ ಹೇಳಿ ಸಾಕು ನನಗೆ. ನಾನು ಈ ಎಕ್ಸರ್ಸೈಸ್ ಮಾಡುವಾಗ 90% ಜನಗಳು ಮರದ ಚಿತ್ರ ಬಿಡಿಸ್ತಾರೆ, ಬೇರಿನ ಚಿತ್ರ ಬಿಡಿಸುವುದಿಲ್ಲ. ನಿಮ್ಮಲ್ಲಿ ಎಷ್ಟು ಜನ ಇದ್ದಾರೆ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ಕೇಳುವಂತಷ್ಟು ಟೈಮ್ ವೇಸ್ಟ್ ಮಾಡ್ಲಿಕ್ಕೆ ಅವಶ್ಯ ಇಲ್ಲ. ಸೊ ನೀವು ಮರ ಮತ್ತು ಬೇರು ಎರಡನ್ನೂ ಮಾಡಿದ್ರೆ ಕಂಗ್ರಾಚುಲೇಷನ್ಸ್, ಅವರವರ ಬೆನ್ನು ತಟ್ಟಿಕೊಳ್ಳಿ. ಒಂದ್ ವೇಳೆ ನೀವು ಬೇರಿನ ಚಿತ್ರ ಬಿಡಿಸ್ಲಿಲ್ಲ ಅಂದ್ರೆ ಅದಕ್ಕೂ ಕಾರಣ ಇದೆ. ಯಾಕಂದ್ರೆ ನಾವು ನೋಡೋದು ಮರ, ಬೇರು ನಮ್ಗೆ ಕಾಣಿಸೋದಿಲ್ಲ. ಆಗ ಚಿತ್ರ ಬಿಡಿಸುವಾಗ ನಾವು ಯೋಚನೆ ಮಾಡೋದು ಮರದ ವಿಷಯ. ಆದ್ರೆ ಮರ ಕಾಣುವ ಮರಕ್ಕಿಂತ ಜಾಸ್ತಿ ಮುಖ್ಯತೆ, ಜಾಸ್ತಿ ಇಂಪಾರ್ಟೆನ್ಸ್ ಇರುವುದು ಬೇರಿಗೆ. ಬೇರು ಸರಿ ಇದ್ರೆ ಮಾತ್ರ ಮರ ಸರಿ ಇರ್ತದೆ. ಮರ ಒಳ್ಳೆ ಹಸಿರು ಹಸಿರಾಗಿ ಬೆಳೀತದೆ, ಮರ ಬಿರುಗಾಳಿ ಮಳೆಯನ್ನು ತಡೆಯುತ್ತದೆ. ಮರದಲ್ಲಿ ಫಲ ಹೂ ಬಿಡ್ಬೇಕಾದ್ರೆ ಬೇರು ಬೇಕು.
ಹಾಗಾಗಿ ಬೇರನ್ನ ಒಳ್ಳೇದಾಗಿ ನೋಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಹಾಗಂದ್ರೆ ಬರೀ ಬೇರು ಸಾಕ, ಮರ ಬೇಡವಾ? ಬರೀ ಬೇರಿದೆ ಮರ ಇಲ್ಲ ಅಂದ್ರೆ ಯಾರನ್ನು ಅದನ್ನ ನೋಡ್ತಾರ, ನೋಟಿಸ್ ಮಾಡ್ತಾರ? ಇಲ್ಲ. ಬರೀ ಬೇರಿದ್ರೆ ಪ್ರಯೋಜನ ಇಲ್ಲ, ಮರವೂ ಬೇಕು. ಮನುಷ್ಯನ ವ್ಯಕ್ತಿತ್ವದಲ್ಲಿ ಏನಂದ್ರೆ ಕಾಣುವ ರೀತಿ, ನಾವು ಹೇಗಿದ್ದೇನೆ, ನಮ್ ಯಾವ ತರ ಡ್ರೆಸ್ ಮಾಡ್ಕೊಂಡಿದೆ, ನಮ್ಮ ಕೂದಲು ಹೇಗಿದೆ, ನಮ್ಮ ಮುಖ ಹೇಗಿದೆ, ನಮ್ಮ ಕನ್ನಡ ಹಾಕೊಂಡಿದೆ, ನಮ್ಮ ಶರ್ಟ್ ಹೇಗಿದೆ, ನಮ್ಮ ಶೂ ಹೇಗಿದೆ, ನಾವು ಹೇಗೆ ನಡ್ಕೊಳ್ತೀವಿ, ಹೇಗೆ ಮಾತಾಡ್ತೀವಿ, ಇದೆಲ್ಲ ಮರ. ಅದರ ಒಳಗಿಂದ ನಮ್ಮ ನಡತೆ ಯಾವುದನ್ನ ನೋಡಿ ನಮ್ಮ ಮನಸ್ಸಿನ ಆಚರಣೆ, ನಮ್ಮ ಶರೀರ ನಡೆಯುವುದು ಹೇಗೆ, ಮಾತಾಡುವುದು ಹೇಗೆ, ಡ್ರೆಸ್ ಮಾಡ್ಕೊಳ್ಳೋದು ಹೇಗೆ, ಒಬ್ಬರೊಬ್ಬರನ್ನು ಮಾತಾಡ್ಸ್ಕೊಳ್ಳೋದು ಹೇಗೆ, ಇದೆಲ್ಲ ಆರ್ಡರ್ ಬರೋದು ನಮ್ಮ ಮನದಿಂದ. ಮನ ಅಂದ್ರೆ ಒಳಗಿನ ಮನ. ಒಳಗಿನ ಮನ ಅದು ಕ್ಯಾರೆಕ್ಟರ್, ನಮ್ಮ ವ್ಯಕ್ತಿತ್ವವನ್ನು ಬಿಡಿಸುವುದರಲ್ಲಿ ಇರುವುದು ನಮ್ಮ ಉಪಪ್ರಜ್ಞೆ. ಜನಗಳಿಗೆ ಕಾಳುವುದು ನಮ್ಮ ಶರೀರ. ಸೊ ಒಳಗಿನ ರೀತಿ ಸರಿಲ್ಲ ಅಂದ್ರೆ ಶರೀರದ ಮಾತನಾಡುವಿಕೆ, ಮುಖ ಭಾವನೆಗಳು ಎಲ್ಲ ನೋಡೋರಿಗೆ ಗೊತ್ತಾಗ್ತದೆ. ಯಾರಾದ್ರೂ ಒಬ್ರು ಒಳ್ಳೆ ಸುದ್ದಿ ಹೇಳ್ತಾರೆ, ಓ ನನಗೆ ಪ್ರಮೋಷನ್ ಆಯ್ತಪ್ಪ, ನೀವು ನಗು ನಗುತ್ತಾ ಹೇಳ್ಬೋದು, ಆ ಕಂಗ್ರಾಚುಲೇಷನ್ಸ್. ಬಟ್ ಒಳಗಿನಿಂದ ಆ ಕಂಗ್ರಾಚುಲೇಷನ್ ಬರಲ್ಲ ಅಂದ್ರೆ ನಿಮ್ಮ ಮುಖದಲ್ಲಿ ಅದರ ಛಾಯೆ ಕಾಣ್ತದೆ. ಅವನ ಕಂಗ್ರಾಚುಲೇಷನ್ ಹೇಳಿದಾನೆ, ಬಟ್ ಅವನಿಗೆ ಬಹಳ ಮತ್ಸರ ಆಗಿದೆ, ಬಹಳ ಬೇಸರ ಆಗಿದೆ ಅಂತ ಕಾಣಿಸ್ತದೆ, ಬಾಯಿ ಮಾತಿಗೆ ಕಂಗ್ರಾಚುಲೇಷನ್ ಹೇಳಿದಾನೆ, ಗೊತ್ತಾಗ್ಬಿಡ್ತದೆ. ಒಳಗಿನಲ್ಲೇ ಕಂಗ್ರಾಚುಲೇಷನ್ ಮನಸ್ಸಲ್ಲೇ ತಂದ್ರೆ ಆ ಮುಖದ ನಾವು ಗೊತ್ತಾಗ್ತದೆ, ನಾನು ಕಂಗ್ರಾಚುಲೇಷನ್ ಬರೀ ಬಾಯಿ ಮಾತಿಗೆ ಹೇಳಿದಲ್ಲ, ನಿಜವಾಗ್ಲೂ ಕಂಗ್ರಾಚುಲೇಷನ್ ಆಗಿದೆ. ಯಾಕಂದ್ರೆ ಅವನ್ ಕಂಗ್ರಾಚುಲೇಷನ್ ಅವನಿಗೆ ಪ್ರಮೋಷನ್ ಸಿಕ್ಕೋದು ನನಗೆ ಸಿಗುದಿಲ್ಲ ಅಂತಲ್ಲ, ನನ್ನ ಸರದಿ ಬಂದಾಗ ನನಗೆ ಸಿಗುತ್ತದೆ. ಅದರಿಂದ ಮಸರ ಮಾಡ್ಕೊಂಡು ಅವನು ಯಾವಾಗ್ಲೂ ಮಸರ ಮಾಡ್ಕೊಂಡಿರ್ತಾನೆ, ನಾನೇ ಒಳ್ಳೇದಾಗ್ಬೇಕು ಅಂತ. ಸೊ ಮನಸ್ಸನ್ನು ಸರಿ ಮಾಡುವುದು ಬಹಳ ಮುಖ್ಯವಾದ ಸಂಗತಿ. ಸೊ ಮರ ಇದೆ ಇಲ್ಲಿ, ಹೆಚ್ಚಿನವರು ಇಷ್ಟನ್ನು ಮಾಡಿರ್ಬೋದು, ಸ್ವಲ್ಪ ಜನ ಮಾಡಿರ್ಬೋದು, ಮತ್ತೆ ಹೇಳಿ ಇಷ್ಟನ್ನು ಮಾಡಿದರೆ ಇಷ್ಟನ್ನು ಮಾಡಿಲ್ಲ ಅಂತ. ಮಾಡಿಲ್ಲ ಅಂದ್ರೆ ಅದಕ್ಕೆ ಆನ್ಸರ್ ಇದೆ, ಯಾಕಂದ್ರೆ ನಾ ಕಾಣೋದು ಮರ. ಸೊ ಮರ ಇದು ನಮ್ಮ ನಡವಳಿಕೆ, ಕೆಳಗಿಂದು ಆಂತರಿಕ ಚಿಂತನೆ. ಆಂತರಿಕ ಚಿಂತನೆ ಸರಿ ಇಲ್ಲ ಅಂದ್ರೆ ನಡವಳಿಕೆ ಸರಿ ಇರುವುದಿಲ್ಲ. ಆಂತರಿಕ ಚಿಂತನೆ ನಾವು ಯೋಚಿಸುವ ವಿಧಾನ ಸರಿ ಇದ್ರೆ ನಮ್ಮ ನಡವಳಿಕೆ ಸರಿ ಇರ್ತದೆ. ಜನ ನಮ್ಮನ್ನ ನಂಬ್ತಾರೆ, ಜನ ನಮ್ಗೆ ಆಧಾರ ಕೊಡ್ತಾರೆ, ಜನ ನಮ್ಮೊಟ್ಟಿಗೆ ಬಿಸ್ನೆಸ್ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಸೊ ಇದನ್ನು ಒಳಗಿಂದ ಸರಿ ಮಾಡೋದು ನಮ್ಮ ಕರ್ತವ್ಯ. ಸೊ ಹೇಗೆ ಪ್ರೋಗ್ರಾಮ್ ಇದು ಒಂದ್ ವೇಳೆ ಹಾಳಾಗಿದ್ರೆ ಇಲ್ಲಿ ಯಾಕೆ ಹಾಳಾಗಿದೆ ಅಂತ ಯೋಚನೆ ಮಾಡೋಣ. ಯಾರು ಹಾಳು ಮಾಡಿದ್ರು? ಹುಟ್ಟುವಾಗ ಎಲ್ಲರೂ ಒಂದೇ ಇದ್ರು, ನಮ್ಗೊಂದು ಶರೀರ ಇತ್ತು, ನಮ್ಗೊಂದು ಮನಸ್ಸಿತ್ತು. ಒಂದು 10% ಇರ್ಬೋದು. ನಾನು ಅವ್ನು ಹೇಳ್ಬೋದಲ್ಲ, ಓ ನನ್ನ ಅಪ್ಪ ತುಂಬಾ ಶಾರ್ಟ್ ಟೆಂಪರ್ ಮಾರಾಯ, ಅದಕ್ಕೆ ನಾನು ಶಾರ್ಟ್ ಟೆಂಪರ್ ಆದ್ದು. 10% ಹೇಳ್ಬೋದು, ಬಟ್ ಆ 10% ಏನು ಜಸ್ಟಿಫಿಕೇಶನ್ ಇಲ್ಲ. 10% ಕೂಡ ನಾನು ಸರಿ ಮಾಡ್ಬೋದಾಗಿತ್ತು, ಬಟ್ ನಾನು ಈಸಿ, ನನ್ನ ಅಪ್ಪ ಹೇಗಿದ್ದಾನೆ, ನಾನು ಹೇಗಿದ್ದೇನೆ, ನಮ್ಮ ಫ್ಯಾಮಿಲಿ ಈ ತರ ಜೋರು, ಅದು 10% ಮಾತ್ರ, ಬಾಕಿ 90% ನಮ್ಮ ಕೈಲಿರೋದು. ನಾವು ಮಾಡಿಲ್ಲ ಅಂದ್ರೆ ನಮ್ಮ ವಂಶವನ್ನು ದೂರಿಕೊಂಡು ಏನು ಪ್ರಯೋಜನ ಇಲ್ಲ.
ಸೊ ಪ್ರೋಗ್ರಾಮ್ ಹೇಗಾಗ್ತದೆ ಅಂದ್ರೆ, ಒಂದು ಪರಿಸರ, ನಾವು ವಾಸ ಮಾಡುವಂತ ವಾತಾವರಣ, ಯಾವ ವಾತಾವರಣ ನಾವು ಬೆಳೆದಿದ್ದೇವೆ, ಬೆಳೀತಾ ಇದ್ದೇವೆ, ನಮ್ಮ ಜೀವನ ನಡೆದಿದೆ, ಚಿಕ್ಕ ಮಗುವಿನಿಂದ ಹಿಡಿದು ಬಾಲ್ಯದಿಂದ ಹಿಡಿದು ಯೌವನದಿಂದ, ಎನಿವೆ ನಮ್ಮ ಆಸುಪಾಸಿನ ಜನಗಳು ಹೇಗೆ ಪರಿಸರ, ಹೇಗೆ ಯಾರೋ ಒಬ್ಬ ರೂಡ್ ಮಾತಾಡುವನು ಸಿಕ್ಕಿದ, ನಾನು ಸಣ್ಣದಿರುವಾಗ ಅದೇ ರೂಡ್ ಮಾತಾಡಿದ್ರೆ ಮಾತ್ರ ಸರಿ ಆಗೋದು, ನಾನು ಎಲ್ಲರ ಹತ್ರ ರೂಡ್ ಮಾತಾಡ್ಬೇಕು, ಜೋರಾಗಿ ಮಾತಾಡ್ಬೇಕು. ಈ ಲೋಕದಲ್ಲಿ ಸರಿಯಾಗಿ ವಿನಮ್ರತೆಯಿಂದ ಮಾತಾಡುವವರಿಗೆ ಏನು ಜಾಗ ಇಲ್ಲ. ರೂಡಾಗಿ ಮಾತಾಡಿದ್ರೆ, ಜೋರಾಗಿ ಮಾತಾಡಿದ್ರೆ, ಜನರನ್ನ ಜೋರ್ ಮಾಡಿದ್ರೆ ಮಾತ್ರ ಇಲ್ಲಿ ಸಕ್ಸಸ್ ಸಾಧ್ಯ ಅಂತ ಅಂದ್ಕೊಳ್ಬಹುದು. ಇನ್ನೊಬ್ಬ ಅದನ್ನೇ ನೋಡಿ, ಅಯ್ಯೋ ಇವನು ಏನ್ ಮಾತಾಡ್ತಾನೆ, ಇವನು ಯಾರು ಫ್ರೆಂಡ್ಸ್ ಇಲ್ಲ, ಬರೀ ದೂರ ಮಾತಾಡ್ತಾನೆ, ಎಲ್ಲರಿಗೂ ಜೋರ್ ಮಾಡ್ತಾನೆ, ನಾನ್ ಹೀಗಾಗುವ, ಯಾಕಂದ್ರೆ ಅವನ ನೋಡಿದ್ದೇನೆ, ಅವನು ಮಾತಾಡಿ ಮಾತಾಡಿ ಎಲ್ಲರ ವೈರತ್ವ ಕಟ್ಕೊಂಡಿದ್ದಾನೆ. ಸೊ ಒಂದೇ ಇದ್ರೂ ಕೂಡ ನಾವು ಬೇರೆ ರೀತಿ ಅದನ್ನ ಇಂಟರ್ಪ್ರಿಟ್ ಮಾಡಬಹುದು. ಸೊ ಆದ್ರೂ ವಾತಾವರಣ ನಮ್ಮ ಮೇಲೆ ಭಾವ ಬೀರುತ್ತದೆ. ಶಿಕ್ಷಣ, ನಾವೇನ್ ಕಲ್ಕೊಂಡಿದ್ದೇವೆ, ಕಲ್ಕೊಂಡ್ರೆ ಬರೀ ಶಾಲೆ ಹೋಗಿದ್ದಾರಲ್ಲ, ಒಬ್ಬರ ನೋಡಿ ಕಲಿಯೋದು, ಒಬ್ಬರ ಮಾಡಿದ್ದನ್ನು ನೋಡಿ ಕಲಿಯೋದು, ಒಬ್ಬರು ಹೇಳಿದ್ದನ್ನು ಕೇಳಿ ಕಲಿಯೋದು. ಮತ್ತೆ ನಮ್ಗೆ ಎಕ್ಸ್ಪೀರಿಯನ್ಸ್. ಯಾರೋ ನಾವು ಹೋಗಿದ್ದೆ, ಟ್ರೈನಲ್ಲಿ ಹೋಗಿದ್ದೆ, ನಾವು ಯಾರೋ ಒಬ್ರು ಏನೋ ತಿಂಡಿ ಕೊಟ್ರು, ಅದು ತಿಂಡಿ ಕೊಟ್ಟು ನನ್ನನ್ನ ಕಳ್ಳತನ ಮಾಡಿದ್ರು. ಸೊ ನೆಕ್ಸ್ಟ್ ಟೈಮ್ ಯಾರು ತಿಂಡಿ ಕೊಟ್ರು ಟ್ರೈನಲ್ಲಿ, ನಾನು ತಿನ್ನೋದಿಲ್ಲ. ಅದು ಅನುಭವ ಆಗಿದೆ. ಯಾಕಂದ್ರೆ ಒಬ್ಬ ನಮ್ಗೆ ಹಾಳು ಮಾಡಿದ್ದಾನೆ, ಆದ್ರಿಂದ ಇನ್ನು ಮುಂದೆ ಅಂತ ಅನುಭವ ಬೇಡ. ಇದೆಲ್ಲ ನಮ್ಮ ಕಲಿಕೆ, ಇದೆಲ್ಲ ನಮ್ಮ ಒಳಗೆ ಸೇರ್ಕೊಳ್ತದೆ. ಅದು ಬೇಕು. ಯಾಕಂದ್ರೆ ತಪ್ಪು ಆದ ಮೇಲೆ, ಓಕೆ, ಒಂದು ಎಕ್ಸಾಂಪಲ್ ಇದೆ. ಇವರ ಹೆಸರು ರಾಜರ್ ಬ್ಯಾನಿಸ್ಟರ್ ಅಂತ. 1954 ವರೆಗೆ, 1954 ಅಲ್ಲಿ ನಾನು 2 ವರ್ಷ, ನಾನು 52ರಲ್ಲಿ ಹುಟ್ಟಿದವನು. ಅಷ್ಟರವರೆಗೆ ಸೈಂಟಿಸ್ಟ್ ಏನ್ ಹೇಳ್ತಾರೆ ಅಂದ್ರೆ, ಮನುಷ್ಯನಿಗೆ 1 ಮೈಲು ಓಡಬೇಕಂದ್ರೆ, 1 ಮೈಲ್ ಅಂದ್ರೆ 1.6 ಕಿಲೋಮೀಟರ್ಸ್, ಅಲ್ಲೆಲ್ಲ ಮೈಲ್ ಇತ್ತು, ಮೈಲ್ ಫರ್ಲಾಂಗ್ ಅಂತ ಇತ್ತು. 1 ಮೈಲ್ ಅಂದ್ರೆ 1.6 ಕಿಲೋಮೀಟರ್ ಓಡ್ಬೇಕಾದ್ರೆ ಮಿನಿಮಮ್ 4 ಮಿನಿಟ್ ಬೇಕೇ ಬೇಕು. ಯಾಕಂದ್ರೆ ಮನುಷ್ಯನ ಮಸಲ್ಸ್, ಅವರ ಮೂಳೆಗಳು, ಅವನ ಶ್ವಾಸಕೋಶಗಳು, ಅವನ ಹಾರ್ಟ್ ಅದಕ್ಕಿಂತ ಜಾಸ್ತಿ ಸ್ಪೀಡ್ ಅಲ್ಲಿ ಓಡಿದ್ರೆ ಭಯಂಕರ ಅಪಾಯಕಾರಿ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಮೂಳೆ ಮುರಿಬಹುದು ಅಂತ ಒಂದು ಸ್ಟಡೀಸ್ ಇತ್ತು. ಆವಾಗ ಇವನಿಗೆ 24 ವರ್ಷ. ಈ ಮನುಷ್ಯ ಈ ಸೈಂಟಿಫಿಕ್ ಸ್ಟಡೀಸ್ ನೆಲ್ಲ ಓದಿರ್ಲಿಲ್ಲ, ಕೇಳಿರ್ಲಿಲ್ಲ. ಅವನ ಪ್ರಾಕ್ಟೀಸ್ ಮಾಡ್ತಾ ಇದ್ದ. ಹಾಗೆ ಮಾಡ್ತಾ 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 first time in the life of any athlete anywhere in the world, 6 May 1954ಗೆ ಈ ರೆಕಾರ್ಡ್ ಅನ್ನು ಮುರಿದ. ಎಷ್ಟು? 0.1 second less than 4 minutes. ಅಂದ್ರೆ ಈಗ ಸೈಂಟಿಸ್ಟ್ ಹೇಳಿದ್ರೆ ತಪ್ಪಾಯ್ತು. ಸೈಂಟಿಸ್ಟ್ ಹೇಳ್ತಿದ್ರು 4 ಮಿನಿಟ್ಗಿಂತ ಕಮ್ಮಿ ಮಾಡಿದ್ರೆ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಅವನಿಗೆ ಹಾರ್ಟ್ ಅಟ್ಯಾಕ್ ಆಗ್ಲಿಲ್ಲ. ಅವನು ಸೆಕೆಂಡ್ ಫೋಟೋಗ್ರಾಫಿ ಕೆಳಗಡೆ ಇದೆ, ಅವನು 84ನೇ ವರ್ಷದಲ್ಲಿ ತೀರಿ ಹೋದ.
ಈ ರೆಕಾರ್ಡ್ ಬ್ರೇಕ್ ಆಗಿ 2 ತಿಂಗಳ ಒಳಗೆ ಇನ್ನು 5-6 ಅಥ್ಲೀಟ್ಸ್ ಇವನ ರೆಕಾರ್ಡ್ ಅನ್ನು ಬ್ರೇಕ್ ಮಾಡಿದ್ರು. ಯಾಕಂದ್ರೆ ಈಗ ಅಂತ ಮನಸ್ಸಿನ ತಡೆ ಇಲ್ಲ ಅಲ್ಲಿ, ಆಗುದಿಲ್ಲಪ್ಪ, ಸಾಧ್ಯ ಇಲ್ಲ, ಸೈಂಟಿಸ್ಟ್ ಹೇಳಿದಾರೆ ಅಂತ ಏನಿಲ್ಲ. ಹಾಗಾಗಿ ನಾವು ಸುಮ್ಮನೆ ಬ್ಲೈಂಡ್ ಆಗಿ ಯಾವ್ದನ್ನ ನಂಬಾರ್ದು. ನಂಬಿದ್ರೆ ನಾವೇ ನಮ್ಗೆ ಬ್ರೇಕ್ ಹಾಕೊಂಡಾಗೆ. ಯಾಕಂದ್ರೆ ನಮ್ಮ ಆಲೋಚನೆಗಳು ನಮ್ಮನ್ನು ರೂಪಿಸಿದೆ. ಸೊ ಆಲೋಚನೆ ಏನಿದೆ, ಇದನ್ನು ಮಾಡ್ಲಿಕ್ಕೆ ಆಗುದಿಲ್ಲಪ್ಪ, ಯಾರು ಮಾಡ್ಲಿಲ್ಲ ಈ ಕೆಲಸ, ನನ್ನಿಂದ ಹೇಗಾಗುತ್ತೆ, ನಾನ್ ಬರೀ ಸಣ್ಣವ, ನನ್ಗೆ ರೂಪ ಇಲ್ಲ, ಗುಣ ಇಲ್ಲ, ಎಜುಕೇಶನ್ ಇಲ್ಲ, ಮಾತುಕತೆ ಇಲ್ಲ, ಯಾವ್ದಿಲ್ಲ, ನನ್ನಿಂದ ಏನಾಗುತ್ತೆ ಆಗುತ್ತೆ ಅಂದ್ರೆ ಆ ಆಲೋಚನೆಗಳೇ ನಮ್ಮನ್ನು ಬ್ರೇಕ್ ಹಾಕ್ತವೆ. ಹಾಗಾಗಿ ನಮ್ಮ ಆಲೋಚನೆಗಳನ್ನು ಸಕಾರಾತ್ಮಕವಾಗಿ ಮಾಡ್ಕೋಬೇಕು. ಹಾಗಾದ್ರೆ ಮಾತ್ರ ನಾವು ಮುಂದುವರಿಯಲು ಸಾಧ್ಯ ಇದೆ. ಯಾಕಂದ್ರೆ ನಾವು ನೋಡುವ ರೀತಿ ಎಲ್ಲ ಇದೆ. ಫಾರ್ ಎಕ್ಸಾಂಪಲ್, ಇದೊಂದು ಕತೆ, ಇದು ಇದೊಂದು ನಿಜವಾನೇ ಕಾಣಲ್ಲ. ಈ ಡೈನೋಸರ್, ಡೈನೋ ಖಡ್ಗ ಮೃಗ ಹುಟ್ಟಿದಾಗ್ಲೇ ಅದಕ್ಕೊಂದು ಖಡ್ಗ ಇದೆ ಅನ್ಕೊಳ್ಳಿ. ಕಣ್ಣಿನ ನಡುವೆ ಖಡ್ಗ ಇದೆ, ಯಾವ್ದು ನೋಡಿದ್ರು ಆ ಖಡ್ಗ ಅಡ್ಡ ಬರ್ತಂತ ಹೇಳ್ಕೊಳ್ಳಿ, ನೆನ್ಸ್ಕೊಳ್ಳಿ. ಅವನಿಗೆ ಹೇಳಿದ್ರೆ ನೀವೊಂದು ಚಿತ್ರ ಬಿಡ್ಸಪ್ಪ, ಮರ ಗಿಡ ಪರ್ವತ ಬಿಡ್ಸಂದ್ರೆ ಅವನು ಮೊದಲು ಖಡ್ಗ ಬಿಡಿಸ್ತಾನೆ. ಯಾಕಂದ್ರೆ ಜೀವನ ಪರ್ಯಂತ ಹುಟ್ಟಿದಂತಿಂದ ಅವನು ಖಡ್ಗ ನೋಡಿದ್ದಾನೆ. ಯಾರಾದ್ರೂ ಹೇಳಿದ್ರೆ ಆ ಖಡ್ಗ ಬಿಡಿಸ್ಬೇಡ, ಖಡ್ಗ ಅಲ್ಲಿ ಇಲ್ಲ, ಖಡ್ಗ ಇರೋದು ನಿನ್ನಲ್ಲಿ ಅಂದ್ರೆ ನಂಬೋದಿಲ್ಲ. ಹಾಗೆ ನಾವೇನಾದ್ರೂ ಮನಸ್ಸಲ್ಲಿ ಇಟ್ಕೊಂಡು ಏನಾದ್ರು ನೋಡಿದ್ರೆ ನಾವು ನೆನ್ಸ್ಕೊಳ್ಳೋದು ಅದು ಅಲ್ಲಿದೆ ಅಂತ. ಒಂದು ಕಥೆ ಇದೆ. ಒಬ್ಬರ ಮನೆ ಮನೆ ಹತ್ರ ಹತ್ರ ಮನೆ ಇತ್ತು, ಈ ಕಿಟಕಿಯಿಂದ ಈ ಕಿಟಕಿ ಕಾಣ್ತಿತ್ತು. ಇಲ್ಲಿದ್ದ ಒಂದು ಓಲ್ಡ್ ಮನುಷ್ಯ, ಈ ಹೊಸದಾಗಿ ಬಂದಿದ್ದಾರೆ ಆ ಮನೆಗೆ ನವ ದಂಪತಿಗಳು, ಅವ್ರಿಗೆ ಬಟ್ಟೆ ಒಗಿಲಿಕ್ಕೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಯಾವಾಗ ನೋಡಿದ್ರು ಬಟ್ಟೆ ಒಣಗಿಸ್ತಾ ಇರ್ತಾರೆ, ಬಟ್ ಗಲೀಜು ಬಟ್ಟೆ, ವೈಟ್ ಧೋತಿ ಇರ್ಬೇಕಲ್ಲಿತ್ತು, ವೈಟ್ ಹೋಯ್ದು ಕನ್ನಡಾಗಿದೆ. ಒಂದಿನ ಯಾರ ಬಂದು ಇವನ ಕನ್ನಡಿಯನ್ನು ಒರೆಸಿದ್ರು. ಅವತ್ತು ನೋಡಿದಾಗ ಒಳ್ಳೆ ಬಟ್ಟೆ ಕ್ಲೀನ್ ಕ್ಲೀನ್ ಆಗಿದೆ. ಕೇಳಿದಾರೆ, ಇವತ್ತು ಕಲ್ತ್ಕೊಂಡ್ರ ಅವರು ಹೇಗೆ ಬಟ್ಟೆ ಒಗೆಯೋದು ಅಂತ. ಆಗ ಯಾರು ಹೇಳಿದ್ರು, ಅವ್ರು ಕಲೀಲಿಲ್ಲ, ನಿನ್ನ ಗಾಜಿನಲ್ಲಿ ಗಲೀಜಿತ್ತು, ನಿಮ್ಮ ಗಾಜಿನಲ್ಲಿ ಧೂಳಿತ್ತು, ನೀನು ಅವರನ್ನು ಬಟ್ಟೆ ನೋಡ್ತಿದ್ದು ನಿನ್ನ ಧೂಳು ಹಿಡಿದ ಗಾಜಿನಿಂದ. ಸೊ ನಮ್ಮಲ್ಲಿ ತಪ್ಪಿದ್ರೆ ನಾವು ನೆನ್ಸೋದು ಅವರಲ್ಲಿ ತಪ್ಪಿದೆ ಅಂತ, ಅವರಲ್ಲ, ನಮ್ಮಲ್ಲಿ ತಪ್ಪಿರ್ಬೋದು. ನಮ್ಮಲ್ಲಿ ತಪ್ಪಿಲ್ಲ ಅಂದ್ರೆ ಮತ್ತೆ ಕರೆಕ್ಟ್ ಮಾಡು. But most of the time it's possible that we are having that word, English word paradigm ಅಂತ. ಸೊ ಒಬ್ಬನ ಹೇಳ್ತಾನೆ ಇದು 4 ಅಂತ,
ದೃಷ್ಟಿಕೋನ, ದೃಷ್ಟಿಕೋನ, ದೃಷ್ಟಿಕೋನ.
ದೃಷ್ಟಿಕೋನ. ಒಬ್ಬನ ಹೇಳ್ತಾನೆ ಇದು 4 ಅಂತ, ಇನ್ನೊಬ್ಬ ಹೇಳ್ತಾನೆ 3 ಅಂತ. ಈ ಕಡೆ ನೋಡಿದ್ರೆ 3 ಕಾಣ್ತದೆ ಕರೆಕ್ಟ್, ಆ ಕಡೆ ನೋಡಿದ್ರೆ 4 ಕಾಣ್ತದೆ. ಜಗಳ ಮಾಡ್ಬೇಕಾ? ಇಲ್ಲ. ಏನಪ್ಪಾ ನನಗೆ 4 ಕಾಣ್ತಿದೆ, ನಿನ್ 3 ಕಾಣ್ತಿದೆ, ಇಲ್ಲಿ ಬಂದು ನೋಡು, ಹಾ ಕರೆಕ್ಟ್, ಇನ್ನು ಇಲ್ಲಿ ಕಡೆ, ಈ ಕಡೆ ಬಾ. ಇಬ್ರು ಒಂದೇ ಸಮಸ್ಯೆನ ಬೇರೆ ಬೇರೆ ವಿಷಯದಲ್ಲಿ ವಿವೇಚಿಸ ಮಾಡಿದ್ರೆ ಒಂದು ಗೊತ್ತಾಗ್ತದೆ, ನಮ್ಗೆ ಗೊತ್ತ, ಹಾ ಹೀಗೂ ಇದೆ, ಹಾಗಾಗಿ ನಾವು ಇಬ್ರು ಸಮಾಲೋಚನೆ ಮಾಡೋಣ, ಇದನ್ನ ಹೇಗೆ ಸಾಲ್ವ್ ಮಾಡೋದು ಅಂತ. ಜಗಳ ಮಾಡಿದ್ರೆ ಹೋಯ್ತು, ಅವನ ದೃಷ್ಟಿಕೋನ ನಮ್ಗೆ ಸಿಗೋದಿಲ್ಲ, ನಮ್ಮ ದೃಷ್ಟಿಕೋನ ಅವನಿಗೆ ಸಿಗೋದಿಲ್ಲ. ಸೊ ಯಶಸ್ಸಿಗೆ ಉಪಪ್ರಜ್ಞೆ ಮನಸ್ಸಲ್ಲಿರುವ ದೋಷಯುಕ್ತ ಕಾರ್ಯಕ್ರಮಗಳನ್ನು ತೆಗೆದುಹಾಕುವ ಅಗತ್ಯವಿದೆ.